ಹೌದು ಗೈಸ್, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬಿಗ್ ಬಾಸ್ನಲ್ಲಿ ಸ್ಪಾನ್ಸರ್ ಏನಿದ್ದಾರೆ ಅವರ ಕಡೆಯಿಂದ ಟಾಸ್ಕ್ಗಳು ಕೂಡ ಆ, ನಡೀತಾ ಇದ್ದಾವೆ. ಈ ಒಂದು ಟಾಸ್ಕ್ ಅಂದರೆ ಈಗ ಶುರುವಾಗಿರುವಂಥ ಟಾಸ್ಕ್ ಹೆರಿಟೇಜ್ ಏನಿದೆ, ಇದರಿಂದ ಒಂದು ಶುದ್ಧ ಮೊಸರಿನ ಬಗ್ಗೆ ವಿವರಣೆ ಕೊಡಬೇಕು. ಅಂದರೆ ಎರಡು ತಂಡ ಏನು ಫಾರ್ಮ್ ಆಗಿದ್ದೋ ಅದೇ ತಂಡ ಇಲ್ಲೂ ಕೂಡ ಕಂಟಿನ್ಯೂ ಆಗುತ್ತೆ. ಆ ಒಂದು ಹೆರಿಟೇಜ್ನ ಮೊಸರೇನಿದೆ ಅದರಲ್ಲಿ ಏನೇನೆಲ್ಲ ಆ್ಯಡ್ ಮಾಡಿರ್ತಾರೆ, ಯಾಕೆ ಶುದ್ಧ ಮೊಸರು ಅಂತ ಅವರು ವಿವರಣೆ ಕೊಡಬೇಕಾಗಿರುತ್ತೆ. ಗಿಲ್ಲಿ ಅವರ ತಂಡದಿಂದ ಗಿಲ್ಲಿನೇ ಕಳಿಸ್ತಾರೆ ಅವ್ರ ತಂಡದವರು. ಆಪೋಸಿಟ್ ತಂಡದಿಂದ ದಿಂದ ಅಂದರೆ ಅಶ್ವಿನಿ ಅವರ ತಂಡದಿಂದ ಸ್ಪಂದನ ಅವ್ರನ್ನ ಕಳಿಸ್ತಾರೆ. ಈ ಒಂದು ಟಾಸ್ಕ್ನಲ್ಲಿ ಯಾರು ಗೆದ್ದು ಏನು ಅಂತ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕ್, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ ಹನ್ನೆರಡರಲ್ಲಿ ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆ ಅಪ್ಡೇಟ್ನ ತಿಳ್ಕೊಬೇಕು ಅಂತ ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನ್ಲಿದೆ. ಹೌದು ಗೈಸ್, ಗಿಲ್ಲಿ ಅವ್ರಿಗೆ ಹೇಳಿ ಅಲ್ಲಿಂದ ಕಳಿಸಿರ್ತಾರೆ ಏನೇನೆಲ್ಲ ಹೇಳಬೇಕು ಅಂತ. ಬಟ್ ಗಿಲ್ಲಿಗೆ ಇಂಗ್ಲೀಷ್ ಬರೋದಿಲ್ಲ, ಆದ್ದರಿಂದ ಅಲ್ಲಿ ಇಂಗ್ಲೀಷಲ್ಲಿ ಹೇಳ್ಕೊಟ್ಟಿದ್ದಂತಹ ವರ್ಡ್ಗಳೇನಿದ್ದಾವೆ ಅವೆಲ್ಲ ಅವ್ರಿಗೆ ಮರ್ತೋಗ್ಬಿಡ್ತವೆ. ಸೊ ಆದರೂ ಕೂಡ ಅವರ ಹಳ್ಳಿ ಭಾಷೆಯಲ್ಲೇ ಅವ್ರು ಹೇಳ್ತಾರೆ, ನಮ್ಮ ಹಳ್ಳಿ ಕಡೆ ನಾನು ನೋಡಿರೋ ಮಸ್ ಮೊಸರು ಅಂದರೆ ಶುದ್ಧವಾದ ಮೊಸರು ಏನಿದೆ ಅದೇ ರೀತಿ ಇದು ಕೂಡ ಇದೆ. ಅದೇ ರೀತಿ ಗಡಿಗೆಯಲ್ಲಿ ಏನು ಆ ಒಂದು ಮೊಸರು ಬೆಣ್ಣೆ ಎಲ್ಲ ಮಾಡ್ತಾಯಿದ್ರು ಅದೇ ರೀತಿ ಇದು ಕೂಡ ಗಟ್ಟಿಯಾಗಿದೆ. ಫಸ್ಟು ನಾರ್ಮಲ್ ಅಂದರೆ ಬೇರೆ ಒಂದು ಬ್ರ್ಯಾಂಡ್ನ ಮೊಸರನ್ನ ತಿಂತೀನಿ, ನಂತರ ಈ ಒಂದು ಹೆರಿಟೇಜ್ ಮೊಸರನ್ನ ತಿಂದು ನಾನು ನಿಮಗೆ ಟೇಸ್ಟ್ ಹೇಳ್ತೀನಿ ಅಂತ ಹೇಳ್ತಾರೆ. ನಂತರ ಹೇಳ್ತಾ ಇದ್ದಾರೆ, ಸೊ ಕ್ರಿಸ್ಪಿಯಾಗಿ ಫುಲ್ ಸ್ಮೂತಾಗಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿದೆ ಅಂತ ಎಲ್ಲ ಹೇಳಿ ಇಂಗ್ಲೀಷಲ್ಲಿ ಅದಕ್ಕೆ ಏನು ಆ್ಯಡ್ ಮಾಡಿದ್ದೀವಿ ಅನ್ನೋದೊಂದು ಪಾಯಿಂಟ್ನ ಅವರೆಲ್ಲ ಮರ್ತ್ಬಿಡ್ತಾರೆ. ಮರ್ತ್ಬಿಡ್ತಾರೆ ಅಂದರೆ ಅವ್ರಿಗೆ ಇಂಗ್ಲೀಷ್ ಹೇಳೋಕೆ ಬರೋದಿಲ್ಲ. ನಂತರ ಸ್ಪಂದನ ಅವ್ರು ಬರ್ತಾರೆ. ಸ್ಪಂದನ ಅವ್ರು ಬಂದು ಅವ್ರಿಗೆ ಇಂಗ್ಲೀಷ್ ಕೂಡ ತುಂಬ ಚೆನ್ನಾಗೇ ಬರುತ್ತೆ. ಸೊ ಆದ್ದರಿಂದ ಅವರು ತುಂಬ ಚೆನ್ನಾಗಿ ವಿವರಣೆ ಕೊಟ್ಟು ಅವರು ಈ ಒಂದು ಟಾಸ್ಕ್ನ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಗಿಲ್ಲಿಗೆ ಅವ್ರ ತಂಡದವರು ಸುಮ್ಮನೆ ತಮಾಷೆಗೆ ಬೈತಾ ಇರ್ತಾರೆ, ನೋಡು ಇಂಗ್ಲೀಷಲ್ಲಿ ಅದೊಂದು ಹೇಳಿದ್ರೆ ನಿನಗೆ ಬರೋದು ಅಂತ. ಸೊ ಗಿಲ್ಲಿ ಸುಮ್ಮನೆ ತಲೆ ಬಗ್ಗಿಸ್ಕೊಂಡು ಕೈ ಅಡ್ಡ ಇಟ್ಕೊಂಡು ಹೊರ್ಗಡೆಗೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಗಿಲ್ಲಿಗೆ ಇಂಗ್ಲೀಷ್ ಬಂದಿದ್ರೆ ಅವ್ರು ಮಾಡಿದಂಥ ಚಿಕ್ಕ ಒಂದು ಮಿಸ್ಟೇಕಿಂದ ಅವ್ರು ಸೋತಿರ ಸೋತಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲ ಕನ್ನಡದಲ್ಲಿ ನೀಟಾಗಿ ಹೇಳ್ಬೇಕು ಅಂತಂದಿದ್ರೆ, ಕನ್ನಡದಲ್ಲಿ ಅದು ಹೇಳಕ್ಕೆ ಬಂದಿದ್ರೆ ನೀಟಾಗಿ ಪಕ್ಕ ಅವ್ರು ಹೇಳ್ತಾ ಇದ್ರು ಅಂತಲೇ ಹೇಳ್ಬೋದು. ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. ಓಕೆ ಫ್ರೆಂಡ್ಸ್, ಬಾಯ್.